ಧರ್ಮಜನ ಸಂಧಿಯನ್ನು ನಿರಾಕರಿಸಿ ಆ ನೀಚ ಶಕುನಿಯ ಸಲಹೆಯನ್ನು ಪಡೆದು ಯುದ್ಧದ ಸಲುವಾಗಿ ನನ್ನ ಸಹಾಯವನ್ನು ಬೇಡಲು ಬರುತ್ತಿರುವೆ ಆ ಬಾವಾ ಬಾ.
Krishna.
ಅರ್ಜುನ, ಫಲ್ಗುಣ, ಪಾರ್ಥ, ಧನಂಜಯ, ಕಿರೀಟಿ, ಶ್ವೇತವಾಹನ, ನನ್ನ ಪ್ರಾಣಸಖ ಪಾರ್ಥ, ಆತನೂ ಸಹ ಬರುತ್ತಿರುವನು. ಬಾ ಮಿತ್ರ ಬಾ, ನಿನಗಾಗಿ ಕಾದಿರುವೆನು ಬಾ. ಆ rukmini, ನೀನಿನ್ನು ಹೊರಡು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು.
ಆಹಾ ಸ್ವಾಮಿ,
ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಈ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡಬೇಕಾಗಿದೆ.
ಆಹಾ ಸ್ವಾಮಿ, ಈ ಹಗಲಿನೊತ್ತಲ್ಲೂ ನಿಮಗೆ ನಿದ್ರೆ ಬರುವುದೇ?
ಅತಿ ಮಧುರ ನಿನ್ನ ಗಾನ,
ವೇಣುವಾದನ
ಅತಿ ಮಧುರ ನಿನ್ನ ಗಾನ,
ವೇಣುವಾದನ ಇಂದು ಶುಭ ದಿನ,
ಏನು ಕಾರಣ,
ಇಂದು ಶುಭ ದಿನ.
ಏನು ಕಾರಣ, ನಮ್ಮ ಬಾಲು ನಂದನ ರಂಗ ಜೀವನ, ನಮ್ಮ ಬಾಲು ನಂದನ ರಂಗ ಜೀವನ, ಅತಿ ಮಧುರ ನಿನ್ನ ಗಾನ.
ವೇಣುವಾದನ. ಸ್ವಾಮಿ,
ನೀನೇ ನನ್ನ ಬಾಳಿನ ಭಾಗ್ಯದೇವತೆ,
ಆಹಾ ಸ್ವಾಮಿ,
ನೀನೇ ನನ್ನ ಬಾಳಿನ ಭಾಗ್ಯದೇವತೆ, ಮಧುರ ಗಾನದಿಂದ ಎನ್ನ ಮರೆಸಿದೆ. ಮಧುರ ಗಾನದಿಂದ ಎನ್ನ ಚಿಂತೆ ಮರೆಸಿದೆ. ಆಹಾ, ಅತಿ ಮಧುರ ನಿನ್ನ ಗಾನ, ಅತಿ ಮಧುರ ನಿನ್ನ ಗಾನ, ಏನು ಕಾರಣ, ಏನು ಕಾರಣ, ನಮ್ಮ ಬಾಳು ನಂದನ ರಮ್ಯ ಜೀವನ, ನಮ್ಮ ಬಾಳು ನಂದನ ರಮ್ಯ ಜೀವನ, ಅತಿ ಮಧುರ ನಿನ್ನ ಗಾನ.
ಸ್ವಾಮಿಯು ನಿದ್ರಿಸುತ್ತಿರುವರು. ಕ್ಷಣಕಾಲ ನಾನು ವಿಶ್ರಮಿಸುವೆನು.